ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ಅಧ್ಯಕ್ಷರಾಗಿ ಕೆಎಸ್ ನಾರಾಯಣಸ್ವಾಮಿ ಉಪಾಧ್ಯಕ್ಷರಾಗಿ ಆಂಜಪ್ಪ ವಿರೋಧ ಆಯ್ಕೆ ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಕತ್ತರಗುಪ್ಪೆ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲಾ ನಿರ್ದೇಶಕರ ಸ್ಥಾನಗಳಿಗೆ ಚುನಾವಣೆ ನಡೆದಿದ್ದು ಇಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣಾಧಿಕಾರಿ ಮುನಿಕೃಷ್ಣಪ್ಪ ರವರು ಚುನಾವಣೆ ನಡೆಸಿದ್ರು ಅಧ್ಯಕ್ಷರ ಸ್ಥಾನಕ್ಕೆ ಕೆಎಸ್ ನಾರಾಯಣಸ್ವಾಮಿ ಉಪಾಧ್ಯಕ್ಷರ ಸ್ಥಾನಕ್ಕೆ ಅಂಜಪ್ಪ ನಾಮಪತ್ರ ಸಲ್ಲಿಸಿದ್ದು ಪ್ರತಿಸ್ಪರ್ಧಿ ಯಾರೂ ಇಲ್ಲದೇ ಇರುವ ಕಾರಣಕ್ಕೆ ಇಬ್ಬರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಘೋಷಿಸಿದ್ರು ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷ ಕೆಎಸ್ ನಾರಾಯಣಸ್ವಾಮಿ ಅವರು ಮಾತನಾಡಿ ಆಲೂ ಉತ್ಪಾದಕರ ಎಲ್ಲಾ ನಿರ್ದೇಶಕರುಗಳು ರೈತರನ್ನು ಜೊತೆಗೆ ತೆಗೆದುಕೊಂಡು ಡೇರಿಯನ್ನು ಇನ್ನೂ ಹೆಚ್ಚಾಗಿ ಅಭಿವೃದ್ದಿಪಡಿಸಿ ಸರ್ಕಾರದಿಂದ ಬರುವ ಸೌಲಭ್ಯಗಳನ್ನು ರೈತರ ಮನೆ ಬಾಗಿಲಿಗೆ ತಲುಪಿಸುವ ಕೆಲಸ ಮಾಡಲಾಗುವುದು ಎಂದು ಹೇಳಿದರು ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ಅಶ್ವತ್ಪ್ಪ ನಿರ್ದೇಶಕರುಗಳಾದ ಕೆಆರ್ ರೆಡ್ಡಿ ಮಂಜುನಾಥ್ ಇಮಾಮ್ ಖಾನ್ ಗೋವಿಂದರೆಡ್ಡಿ ಎಂಎನ್ ಕೆವಿ ನಾಗೇಶ್ ಬಾಬುರೆಡ್ಡಿ ಮುನಿಯಾಂಜಪ್ಪ ಶ್ರೀರಾಮರೆಡ್ಡಿ ಜಗದಾಂಬ ರಾಧಮ್ಮ ಗ್ರಾಮದ ಮುಖಂಡರಾದ ಅಲ್ಲಬಕಾಶ್ ಸುಬ್ರಹ್ಮಣಿ ಗಂಗಾಧರಪ್ಪ ನಾಗರಾಜಪ್ಪ ನಾಗೇಶ್ ನರಸಿಂಹಯ್ಯ ಚನ್ನಕೃಷ್ಣಪ್ಪ ನಾರಾಯಣಸ್ವಾಮಿ ಮುನಿಸ್ವಾಮಿ ರೆಡ್ಡಿ ಸತ್ಯಪ್ಪ ಹನುಮಂತಪ್ಪ ಕೃಷ್ಣಪ್ಪ ಸೇರಿದಂತೆ ಸ್ಥಳೀಯ ಮುಖಂಡರುಗಳು ಹಾಜರಿದ್ದರು ಸಹಕಾರ ಸಂಘಕ್ಕೆ ಸತತವಾಗಿ ಎರಡನೇ ಬಾವಿ ಆಯ್ಕೆ ಮಾಡಿದಂಥ ಎಲ್ಲ ಹಾಲು ಉತ್ಪಾದಕರಿಗೂ ಹಾಗೂ ನಮ್ಮ ಗ್ರಾಮದ ಮುಖಂಡರಿಗೂ ನನ್ನ ಸಹೋದ್ಯೋಗಿಗಳಾದಂಥ ನಿರ್ದೇಶಕರಿಗೂ ಎಲ್ಲ ಹದಿಮೂರು ಜನ ನಿರ್ದೇಶಕರಿಗೂ ನಮ್ಮ ಮಾನ್ಯ ಸಚಿವರಾದಂಥ ಡಾಕ್ಟರ್ ಎಂ ಸಿ ಸುಧಾಕರ್ ರೆಡ್ಡಿ ಅವರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಈ ಒಂದು ಈ ಅವಧಿಗೆ ನನ್ನ ಇಪ್ಪತ್ನಾಲ್ಕರಿಂದ ಇಪ್ಪತ್ತೆಂಟರವರೆಗೆ ಏನು ಆಯ್ಕೆ ಮಾಡಿದ್ದಾರೆ ಈ ಅವಧಿಯಲ್ಲಿ ಜನಗಳ ಹಾಲು ಉತ್ಪಾದಕರ ವ್ಯವಸ್ಥೆಗಳು ಹುಸಿ ಆಗದಂತೆ ನಮ್ಮ ಉತ್ಪಾದಕರ ಸಹಕಾರ ಸಂಘದಿಂದ ಹಲವಾರು ಅಭಿವೃದ್ಧಿ ಕಾಮಗಾರಿಗಳಾಗಬೇಕಾಗಿದೆ ಉತ್ಪಾದಕರಿಗೆ ಒಳ್ಳೆಯ ಉತ್ತಮವಾದಂಥ ದರ ದರ ಕೊಡಿಸೋದಾಗಲಿ ಸರ್ಕಾರದಿಂದ ಅನುದಾನ ಬರೋದಾಗಲಿ ಇನ್ನು ನಮ್ಮ ದನಕರುಗಳಿಗೆ ಒಳ್ಳೆ ಲಸಿಕೆ ಕೊಡಿಸೋದಾಗಲಿ ಉತ್ತಮ ರೀತಿಯಲ್ಲಿ ಇನ್ನೂ ಒಳ್ಳೆಯ ಅಭಿವೃದ್ಧಿ ಮಾಡಬೇಕು ಅಂತೇಳಿ ನನ್ನ ಎರಡನೇ ಬಾರಿಗೆ ಆಯ್ಕೆ ಮಾ ಆಯ್ಕೆ ಮಾಡಿದ್ದಾರೆ ಇವರಿಗೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಜೈ ಹಿಂದ್ ಜೈ ಕರ್ಮರ ಸಹಕಾರ ಸಂಘ ನಿಯಮದ ಕತ್ತರಿಗುಪ್ಪ ಚಿಂತಾಮಿ ಅವ್ರಿಗೂ ಚಿಕ್ಕಬಳ್ಳಾಪುರ ಜಿಲ್ಲೆ ಇದರ ಮುಂದಿನ ಐದು ವರ್ಷಗಳ ಅವಧಿಗೆ ಆಡಳಿತ ಮಂಡಳಿ ಅಧ್ಯಕ್ಷರಾಗಿ ನಾಮಪತ್ರವನ್ನು ಕೆ ಎಸ್ ನಾರಾಯಣಸ್ವಾಮಿ ಅವರು ಒಬ್ಬರು ಒಂದು ನಾಮಪತ್ರ ಏಕಮಾತ್ರ ನಾಮಪತ್ರ ಮಾತ್ರ ಸಲ್ಲಿಸಿರುತ್ತಾರೆ ಉಪಾಧ್ಯಕ್ಷರಾಗಿ ಆಂಜಪ್ಪ ನರಸಿಂಹಪ್ಪ ಅವರು ಏಕಮಾತ್ರ ನಾಮಪತ್ರ ಸಲ್ಲಿಸಿರುತ್ತಾರೆ ಆದ್ದರಿಂದ ಇವರುಗಳಿಗೆ ಪ್ರತಿಸ್ಪರ್ಧಿಗಳು ಯಾರೂ ಇಲ್ಲದ ಕಾರಣ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಾಗಿ ಅವರು ಅವಿರೋಧವಾಗಿ ಮುಂದಿನ ಐದು ವರ್ಷಗಳ ಅವಧಿಗೆ ಆಯ್ಕೆಯಾಗಿರ್ತಾರೆ ಈ ಆಡಳಿತ ಮಂಡಳಿ ಹಿಂಗಿರುತ್ತೆ ಕೆ ಎಸ್ ನಾರಾಯಣಸ್ವಾಮಿ ಸುಬ್ಬರಾಯಪ್ಪ ಅಧ್ಯಕ್ಷರು ಆಂಜಪ್ಪ ನರಸಿಂಹಪ್ಪ ಉಪಾಧ್ಯಕ್ಷರು ಮತ್ತು ನಿರ್ದೇಶಕರು ಶ್ರೀರಾಮರೆಡ್ಡಿ ಬಚ್ಚಪ್ಪ ಎಂ ಎನ್ ರೆಡ್ಡಿ ಎಂ ನಾರಾಯಣಸ್ವಾಮಿ ಕೆ ವಿ ನಾಗೇಶ್ ವೆಂಕಟರಾಯಪ್ಪ ಬಾಬುರೆಡ್ಡಿ ವೆಂಕಟನಾರಾಯಣಪ್ಪ ಮುನಿಯಪ್ಪ ವೆಂಕಟರಾಯಪ್ಪ ಅಂಜಪ್ಪ ತಿರುಮಲಪ್ಪ ಮಂಜುನಾಥ ತಿಮ್ಮಯ್ಯ ಇಮಾಮ್ ಖಾನ್ ದಾವತ್ ಖಾನ್ ಕೆ ಆರ್ ರೆಡ್ಡಿ ರಾಮರೆಡ್ಡಿ ಜಗದಾಂಬ ವೆಂಕಟರೆಡ್ಡಿ ರಾಧಮ್ಮ ರಾಜಪ್ಪ ಇವರು ಇಪ್ಪತ್ತೇಳು ಇಪ್ಪತ್ತ ಎಂಟು ಈ ಅವಧಿಗೆ ಐದು ವರ್ಷಗಳ ಅವಧಿಗೆ ಈ ಒಂದು ಕತ್ತರಿಗುಪ್ಪೆ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರು ಮತ್ತು ಅಧ್ಯಕ್ಷರು ಉಪಾಧ್ಯಕ್ಷರಾಗಿ ಆಯ್ಕೆ